ಈಕೆ ಮಂಡಲ ಬಿಡಿಸುವುದರಲ್ಲಿ ನಂಬರ್ ಒನ್.
ಮಂಡಲ ಆರ್ಟ್ ಅಂದರೆ ಸೂಕ್ಷ್ಮ ಅದು ಆರ್ಟ್. ಫಸ್ಟ್ ನನಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಬಂದಿದೆ, ಎರಡನೇದು ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾ. ಏತೇ ಟೆನ್ಷನ್ ಏತೇ ದಾಲ್ ವರಿ ಇಪ್ಪಡು ಆರ್ಟ್ ಏಪ ಯಾನ್ ಸ್ಟಾರ್ಟ್ ಮನ್ಪೆ ಅಪಗ ಪೂರ ಮೈಂಡ್ ಪೋಪುಂಡು. ಆರ್ಟ್ ಜೊತೆಗೆ ಭಜನೆ ಇದೆ, ನಮ್ಮದೇ ಟೀಮ್ ಕಟ್ಕೊಂಡಿದ್ದೇನೆ. ಆವ ಕುಲವೋ ರಂಗ ಅರಿಯಲಾಗದು. ಭಜನೆ ಅಂದರೆ ದೇವರನ್ನು ಬಹಳ ಸುಲಭವಾಗಿ ಒಲಿಸಿಕೊಳ್ಬೋದು. ಭಜನೆ ಸೇರಿದ ಮೇಲೆ ತುಂಬ ಮಕ್ಕಳು ಬದಲಾಗಿದ್ದಾರೆ.
ಈಕೆ ಅತ್ಯದ್ಭುತವಾದಂತಹ ಮಂಡಲ ಬಿಡಿಸುವುದರಲ್ಲಿ ನಂಬರ್ ಒನ್. ವಿಶ್ವ ದಾಖಲೆ ಬರೆದಿದ್ದಾರೆ, ಬೇರೆ ಬೇರೆ ದಾಖಲೆಗಳನ್ನು ಬರೆದಿದ್ದಾರೆ. ಅದರ ಜೊತೆಗೆ ಪಟಾಪಟ್ಟಂತ ಆರ್ಟ್ ಮಾಡೋದ್ರಲ್ಲೂ ಕೂಡ ಎತ್ತಿದ ಕೈ. ಇದರ ಜೊತೆಗೆ ಹಾಡುಗಾರ್ತಿ, ತನ್ನದೇ ಆದಂಥ ಒಂದು ತಂಡವನ್ನು ಕಟ್ಟಿಕೊಂಡು ಎಲ್ಲ ಹುಡುಗರಿಗೆ ಭಜನೆಯನ್ನು ಕಲಿಸುವಂಥ ಗುರು. ಈಕೆಯದ್ದು ವಿವಿಧ ಕಲಾ ಪ್ರಕಾರಗಳಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ಹೆಗ್ಗಳಿಕೆ ಇದೆ. ಈಕೆಯನ್ನು ಸಕಲ ಕಲಾ ವಲ್ಲಭೆ ಅಂತ ಕರಿಬೋದು. Belthangady ತಾಲೂಕಿನ ಲಾಯ್ಲದ ಇವರೇ ಸುರಕ್ಷಾ ಆಚಾರ್ಯ. ಮಂಡಲ ಆರ್ಟ್ನಲ್ಲಿ ಬಹಳ ಪ್ರಬುದ್ಧವಾದಂತಹ ಕಲಾವಿದೆ. ಜೊತೆಗೆ ಮಂಡಲ ಆರ್ಟ್ ಹೇಗಿರುತ್ತೆ, ಹೇಗೆ ಮಾಡ್ತಾರೆ, ಹೇಗಾಗ್ತಾ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಅಕ್ಕಿಯಲ್ಲಿ ಚಿತ್ರ ಬಿಡಿಸೋದ್ರಲ್ಲೂ ಕೂಡ ಎತ್ತಿದ ಕೈ. ಬಹಳ ಅದ್ಭುತವಾದಂತಹ ಅಕ್ಕಿಯ ಚಿತ್ರವನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಈ ಎಲ್ಲ ಕಲೆಯ ಬಗ್ಗೆ, ಕಲಾಸಕ್ತಿಯ ಬಗ್ಗೆ, ಜೊತೆಗೆ ಹೇಗೆ ಇದೆಲ್ಲ ಒಂದು ಆರ್ಟಾಗಿ ಮೂಡ್ತು, ಅದು ಇದೆಲ್ಲ ಇಂಥದ್ದೆಲ್ಲ ಮಾಡಬೇಕು, ಇದರಿಂದ ಒಂದಷ್ಟು ಜನವನ್ನನ್ನು ಗಳಿಸ್ಬೋದು, ಒಂದಷ್ಟು ಜನರ ಪ್ರೀತಿಯನ್ನು ಗಳಿಸ್ಬೋದು, ಅದರ ಜೊತೆಗೆ ಒಂದಷ್ಟು ಹಣ ಗಳಿಸ್ಬೋದು, ಹೇಗೆ ಗೊತ್ತಾಯಿತು, ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ಸುರಕ್ಷಾ ಇದ್ದಾರೆ. ಸುರಕ್ಷಾ, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ.
Thank you.
ನೀವು ಈಗ ಆರ್ಟ್ನಲ್ಲಿ ದುಡಿತಾ ಇದ್ದೀರಿ, ಹೌದಾ?
ಹೌದು.
ಏನು ನಿಮ್ಮ ಎಜುಕೇಷನ್ ಏನು? ಈಗ ಆರ್ಟ್ನಲ್ಲಿ ಎಷ್ಟು ದುಡಿಬೋದು ತಿಂಗಳಿಗೆ?
ತಿಂಗಳಿಗೆ ಈಗ ಸೀಸನ್, ಮದುವೆ ಸೀಸನ್ ಎಲ್ಲ ಬಂದರೆ ಒಂದು ಏಯ್ಟ್ ತೌಸಂಡ್ ದುಡಿಬೋದು, ಅಂದರೆ ಪರ್ ಮಂತ್.
ಹ್ಞೂ
ಸೀಸನ್ ಇಲ್ಲ ಅಂದರೆ ಒಂದು ಟೂ ತೌಸಂಡ್ ಫೋರ್ ತೌಸಂಡ್ ಅಷ್ಟು ಬರ್ತದೆ.
ಅಷ್ಟೇ.
ಅದು ದೊಡ್ಡ ಆರ್ಡ್ರ್ ಬಂದರೆ ಒಂದು ಫಿಫ್ಟೀನ್ ತೌಸಂಡ್ ಅಲ್ಲಿ ಅಲ್ಲಿ ತನಕ ಬರ್ತದೆ.
ಓಕೆ. ಈಗ ನೀವು ನಿಮಗೆ ದೊಡ್ಡ ಆರ್ಡರ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದ್ದಷ್ಟೇ
ಹೌದೌದು ಹೌದೌದು ಹಾಂ,
ಅಲ್ವಾ? ಓಕೆ. ಈಗ ನಿಮಗೆ ಆರ್ಟ್ನಿಂದ ದುಡಿಬೋದು ಅಂತ ಧೈರ್ಯ ಇದೆಯಾ?
ಖಂಡಿತ ಇದೆ, ಖಂಡಿತ.
ಹೇಗೆ? ಖಂಡಿತ ಅಂದರೆ?
ಅಂದರೆ ಅದೇ ಇವಾಗ ಇವಾಗ ಎಲ್ರಿಗೂ ಪರಿಚಯ ಆಗ್ತಿದೆ. ಈಗ ರೆಸಿನ್ ಆರ್ಟ್ ಅಂತ ಒಂದು ಮಾಡ್ತಿದ್ದೇನೆ, ಅಂದರೆ ಅದು ಗ್ಲಾಸ್ ಫಿನಿಶ್ ಕೊಡ್ತದೆ.
ಹ್ಞೂ ಹ್ಞೂ
ಈಗ ಮದುವೆ ಹಾರಗಳೆಲ್ಲ ಇರ್ತದಲ್ಲ, ಅದನ್ನು ಪ್ರಿಸರ್ವ್ ಪ್ರಿಸರ್ವ್ ಮಾಡ್ಬೋದು ಅದು ಅದರಲ್ಲಿ ರೆಸ್ ರೆಸಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಅದೀಗ ಇಲ್ಲಿ ಈ ಕಡೆ ಸ್ವಲ್ಪ ಕಮ್ಮಿ ಇದೆ, ಹಾಗೆ ಈಗ ಅದು ಅದು ಆರ್ಡರ್ಸ್ ಜಾಸ್ತಿ ಬರ್ತಿದೆ ಮದುವೆ ಸೀಸನ್ ಆಗಿರೋ ಕಾರಣ.
ಮತ್ತು ಅಂದರೆ ಆ ಒಂದು ಹಾರಗಳನ್ನು ಪ್ರಿಸರ್ವ್ ಮಾಡಬೇಕು, ಅದಕ್ಕೆ ನೀವೇನು ಮಾಡ್ತೀರಿ?
ಹ್ಞೂ ಹಾಂ, ಪ್ರಿಸರ್ವ್ ಮಾಡಲಿಕ್ಕೆ ರೆಸಿನ್ ಆರ್ಟ್ ಸಿಗುತ್ತೆ ಅದು ಇಲ್ಲಿ ಮ್ಯಾಂಗ್ಳೂರ್ ಸೈಡಲ್ಲೆಲ್ಲ ಸಿಗುತ್ತೆ ಅದರದ್ದು ಮೆಟೀರಿಯಲ್ಸ್ ಎಲ್ಲ.
ಹ್ಞೂ ಹ್ಞೂ
ಅದನ್ನು ತಂದು ಮತ್ತೆ ಅಮೆಝಾನಲ್ಲಿ ಸಿಗ್ತದೆ, ಅಮೆಝಾನಲ್ಲಿ ತಂದು ಮತ್ತೆ ಮಾಡೋದು.
ಹ್ಞೂ ಆರ್ಟ್ ಮಾಡೋದು.
ಹಾಂ,
ಈಗ ನೀವು ಆರ್ಟ್ ಜೊತೆಗೆ ಏನೆಲ್ಲ ಮಾಡ್ತೀರಿ?
ಆರ್ಟ್ ಜೊತೆಗೆ ಭಜನೆ ಇದೆ ನಮ್ಮ ಊರಲ್ಲಿ, ನಮ್ದು ನಮ್ಮದೇ ಟೀಮ್ ಕಟ್ಕೊಂಡಿದ್ದೇನೆ. ನಮ್ಮ ಟೀಮಿಂದ ನಾವು ಅಂದರೆ ಇದರ ಜೊತೆಗೆ ಆರ್ಟ್ ಜೊತೆಗೆ ಸಂಜೆ ಅಥವಾ ಕತ್ಲಲ್ಲಿ ಲೇಟ್ ಆಗ್ತದೆ ಬರ್ಬೇಕಾದ್ರೆ, ಭಜನೆ ಭಜನೆ ಮುಗಿಸಿ ಮತ್ತೆ ಬಂದು ಆರ್ಟ್ ಮಾಡಿದ್ದು ಕೂಡ ಉಂಟು. ಇಲ್ಲ ಬೆಳಗ್ಗೆ ಹಾಂ ಸಿಂಗರ್ ಕೂಡ ಹೌದು.
ನೀವು ಸಿಂಗರಾ? ಸಿಂಗರ್ ಕೂಡ ಹೌದು.
ಹಾಂ,
ಬಾಲ್ಯವನ್ನು ನೆನಪಿಸುವುದಾದರೆ ಸುರಕ್ಷ ಆಚಾರ್ಯ, ಮನೆಯಲ್ಲಿ ಯಾರ್ಯಾರಿರೋದು, ತಂದೆಯ ಸಪೋರ್ಟ್ ಹೇಗಿತ್ತು, ತಾಯಿಯ ಸಪೋರ್ಟ್ ಹೇಗಿತ್ತು?
ಮನೆಯಲ್ಲಿ ನಾನು, ತಂದೆ, ತಾಯಿ ಮೂರು ಜನ ಇರೋದು.
ಹ್ಞೂ ಏನು ಹೆಸರು ಅವ್ರದ್ದು?
ಅಪ್ಪನ ಹೆಸರು ಚಂದ್ರಶೇಖರಾಚಾರ್ಯ ಅಂತ, ಅವ್ರ ಗ್ಯಾರೇಜ್ ಇದೆ ಅವ್ರದ್ದೇ ಓನು Belthangady ಯಲ್ಲೇ.
ಏನು ಮಾಡ್ತಾರೆ? ಎಲ್ಲಿ? Belthangady. ತಾಯಿ ಏನು ಹೆಸರು?
ಅವರು ತಾಯಿ ಮನೆಯಲ್ಲೇ ಇರೋದು, ಬಿಡಿ ಸ ಸರಸ್ವತಿ ಅಂತ.
ಸರಸ್ವತಿ ಅಂತ. ಅವರು ಅವರು ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ಎಲ್ಲ ಥರದ್ರಲ್ಲೂ ಮಾಡು ನೀನು, ಎಂತ ಬೇಕು ಅದು ಸಪೋರ್ಟ್ ನಾವು ಮಾಡ್ತೇವೆ, ಮುಂದೆ ಹೋಗು.
ಹಾಂ ಹ್ಞೂ ಓಕೆ. ಆರ್ಟ್ ಅನ್ನುವಂಥದ್ದು ಫಸ್ಟ್ ನೀವು ಬಿಡಿಸಿದ್ದು ಏನು? ಯಾವ ಕ್ಲಾಸಲ್ಲಿ?
ಬಹುಶಃ ಅಷ್ಟು ನೆನಪಿಲ್ಲ, ಒಂದು ಮೂರನೇ ನಾಲ್ಕನೇ ಕ್ಲಾಸಲ್ಲಿ ಇರ್ಬೋದು.
ಹಾಂ,
ನಾನಾಗ ಗಣಪತಿದು ಪೆನ್ಸಿಲ್ ಸ್ಕೆಚ್ ಅಥವಾ ವಿಷ್ಣು, ನಾನು ಒಂದು ಸಲ ವಿಷ್ಣು ಮತ್ತು ಲಕ್ಷ್ಮೀದು ಒಂದು ಬಿಡಿಸಿದ್ದೆ, ಬಟ್ ಅದು ಆರ್ಟ್ ಇಲ್ಲ ಇವಾಗ. ಅದು ಮಾತ್ರ ತುಂಬ ಚಂದ ಬಂದಿತ್ತು, ಅದು ಕಳೆದೋಗಿದೆ. ಅದು ಬಹುಶಃ ನನಗೆ ಕರೆಕ್ಟ್ ನೆನಪಿರೋದು ಅದು ಪಿಕ್ಚರ್ ನನಗೆ ನೆನಪಿದೆ.
ಯಾವ ಕ್ಲಾಸಲ್ಲಿ?
ಒಂದು ಫಿಫ್ತ್ ಸಿಕ್ಸ್ತಲ್ಲಿ ಇರ್ಬೋದು, ಫಿಫ್ತ್ ಸಿಕ್ಸ್ತ್.
ಫಿಫ್ತ್ ಸಿಕ್ಸ್ತಲ್ಲಿ
ಮತ್ತು ತ ಅದು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲಿ ಅದೇ ಸಣ್ಣ ನೇಚರ್ ಇದೆಲ್ಲ ಅದೆಲ್ಲ ಮಾಡ್ತಿದ್ದೆ. ಹಾಂ, ಅಷ್ಟೇ ಅಷ್ಟೇ.
ಅದೆಲ್ಲ ಮಾಡ್ತಾಯಿದ್ದೆ. ನಿಮ್ ನಿಮಗೆ ಆರ್ಟಲ್ಲಿ ಎಸ್ ವೆರಿ ಗುಡ್ ಅಂತ ಎಷ್ಟು ಸಲ ಹೇಳಿರ್ಬೋದು
ಅಂದರೆ ಬೇರೆಯವರು ಸುಮಾರು ಸಲ ಹೇಳಿದ್ದಾರೆ, ಸುಮಾರು ಜನ ಹೇಳಿದ್ದಾರೆ.
ಬೇರೆಯವರು?
ಅಂದರೆ ನಾನು ಸಣ್ಣ ಸಣ್ಣ ಆರ್ಟ್ ಮಾಡ್ತಿದ್ದೆ. ಅದಾದಮೇಲೆ ನಾನು ಒಂದು ಸಲ ಇದೆ ಅಯೋಧ್ಯೆ ರಾಮ ಮಂದಿರ ಅದೊಂದು ಮಾಡಿದ್ದೇನೆ, ಮೂರು ಸಾವಿರ ಹಣತೆಗಳಿಂದ ಅಯೋಧ್ಯೆ ನಿರ್ಮಾಣ ಮಾಡಿದ್ದೆ.
ಹ್ಞೂ
ಅದು ತುಂಬ ವೈರಲ್ ಆಗಿತ್ತು.
ಹ್ಞೂ
ಆದರೆ ಅದು ತುಂಬ ಅದರಿಂದ ಎಂತ ಹೇಳ್ತಾರೆ, ಆ ಜನ ಪ್ರೀತಿ ಕೊಟ್ಟಿದ್ದಾರೆ.
ಹೆಚ್ಚು ಜನ ಪ್ರೀತಿ ಕೊಟ್ಟರು, ಪ್ರೀತಿ ಕೊಟ್ಟಿದ್ದಾರೆ. ಈಗ ಅಲ್ಲಲ್ಲ, ನಾನು ನಿಮಗೆ ಏನು ಕೇಳಕ್ಕೆ ಕೇಳಿದೆ ಅಂತಂದರೆ, ನಿಮ್ಮ ಬಾಲ್ಯದ ಟೈಮಲ್ಲಿ ನಿಮಗೆ ಗುರುಗಳು ಯಾರು? ನಿಮ್ಮ ಆರ್ಟ್ ಗುರು ಯಾರು?
ಆರ್ಟ್ ಗುರು ಅಂತ ನನಗೆ ಹೈಸ್ಕೂಲಲ್ಲಿ ಒಬ್ಬರು ಭವಾನಿ ಮೇಡಮ್ ಅಂತ ಒಬ್ಬರು ಇದ್ದರು.
ಓಕೆ.
ಅವರು ಡ್ರಾಯಿಂಗ್ ಟೀಚರ್ ಆಗಿದ್ದರು.
ಹ್ಞೂ ಹ್ಞೂ
ಅವ್ರು ಹೇಳಿಕೊಡ್ತಾಯಿದ್ರು ಈ ರೋಸಸ್ ಅದೆಲ್ಲ, ಅವರು ಶೇಡಿಂಗ್ ಎಲ್ಲ ಹೇಳಿಕೊಡ್ತಾಯಿದ್ರು.
ಹ್ಞೂ ಓಕೆ.
ಅದರಿಂದ
ಅದು ಬಿಟ್ಟು ಗುರು ಅಂತ ಇಲ್ಲ,
ಇಲ್ಲ ಇಲ್ಲ ಗುರು ಅಂತ ಇಲ್ಲ. ಅದಕ್ಕೆ
ಇನ್ಸ್ಪಿರೇಷನ್?
ಇನ್ಸ್ಪಿರೇಷನ್ ಅಂತ ಕೂಡ ಹೇಳಲಿಕ್ಕಾಗೋದಿಲ್ಲ. ಅಂದರೆ ನಾನು ಲಾಕ್ಡೌನಲ್ಲೇ ಸ್ಟಾರ್ಟ್ ಮಾಡಿದ್ದು.
ಲಾಕ್ಡೌನ್ ಅಲ್ಲ ಅಂದರೆ ಹೇಗೆ?
ಲಾಕ್ಡೌನಲ್ಲಿ ಎಲ್ಲರೂ ಮನೆಯಲ್ಲೇ ಇದ್ರಲ್ಲ, ಸೊ ಏನಾದರೂ ಮಾಡಬೇಕು ಅಂತ ಸ್ಕೆಚಸ್, ಪೆನ್ಸಿಲ್ ಸ್ಕೆಚ್ ಸ್ಟಾರ್ಟಿಂಗ್ ನಾನು ಪೆನ್ಸಿಲ್ ಸ್ಕೆಚ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅದಾದಮೇಲೆ ಲೀಫ್ ಆರ್ಟ್ ಅಂತ ಒಂದು ನೋಡಿದೆ ಇದರಲ್ಲಿ ಇನ್ಸ್ಟಾದಲ್ಲಿ ಪೇಜಲ್ಲಿ ಒಂದು ಲೀಫ್ ಆರ್ಟ್ ಇತ್ತು.
ಹ್ಞೂ
ಅದನ್ನು ಹೇಗೆ ಟ್ರೈ ಮಾಡುವ ಅಂತ ಸರ್ಚ್ ಮಾಡಿದೆ.
ಹ್ಞೂ
ಅದು ಸರ್ಚ್ ಮಾಡಿ ಲೀಫ್ ಆರ್ಟ್ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಒಂದೊಂದೇ ಮತ್ತೆ ಮಂಡಲ ಆರ್ಟ್. ಮಂಡಲ ಆರ್ಟ್ ನನಗೆ ಗೊತ್ತೇ ಇರಲಿಲ್ಲ ಮಂಡಲ ಆರ್ಟ್ ಅಂತ ಒಂದು ಇದೆ ಅಂತ.
ಹ್ಞೂ
ಆಮೇಲೆ ಹೀಗೆ ನೋಡ್ಬೇಕಾದ್ರೆ ಯೂಟ್ಯೂಬಲ್ಲಿ ಸಿಕ್ತು ಮಂಡಲ ಆರ್ಟ್ ಅಂತ.
ಓಕೆ
ಅದನ್ನೊಮ್ಮೆ ಟ್ರೈ ಮಾಡುವ ಅಂತ ಮತ್ತೆ ಟ್ರೈ ಮಾಡಿದ್ದು. ಮಂಡಲ ಆರ್ಟ್ ಮತ್ತೆ ಸ್ಟಾರ್ಟ್ ಮಾಡಿದ್ದು ನಾನು ಪೆನ್ಸಿಲ್ ಸ್ಕೆಚ್ ಎಲ್ಲ ಆದಮೇಲೆ.
ಓಕೆ ನಿಮ್ಮದು ಎಜುಕೇಷನ್ ಏನು?
ಎಜುಕೇಷನ್ ನಾನು ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ.
B com complete B com complete ಮಾಡಿ ಮನೆಯಲ್ಲೇ ಮಂಡಲ ಆರ್ಟಾ?
ಹಾಂ, S D M. ಹಾಂ, ಮನೆಯಲ್ಲೇ ಸ್ಟಾರ್ಟ್ ಮಾಡಿದ್ದು ಮನೆಯಲ್ಲಿ.
ಮನೆಯಲ್ಲೇ ಸ್ಟಾರ್ಟ್ ಮಾಡಿ ಮಂಡಲ ಆರ್ಟ್. ಈಗ ಬೇರೆ ಬೇರೆ ಆರ್ಟ್ಗಳಿದೆ, ಪೆನ್ಸಿಲ್ ಸ್ಕೆಚ್ ಇರ್ಬೋದು ಅಥವಾ ಕ್ಯಾನ್ವಾಸ್ ಇಂಥದ್ದೆಲ್ಲ ಇದೆಯಲ್ಲ, ಇದರಲ್ಲಿ ಮಂಡಲ ಆರ್ಟಿಗೂ ಈ ಉಳಿದ ಆರ್ಟಿಗೆ ಏನು ಡಿಫರೆನ್ಸು?
ಮಂಡಲ ಆರ್ಟ್ ಅಂದರೆ ತುಂಬ ಸೂಕ್ಷ್ಮ ಮಾ ಸೂಕ್ಷ್ಮ ಅದು ಆರ್ಟ್. ಒಂದು ಒಂದು ಸಲ ನೀವು ಮಾಡಿದರೆ ಅದು ಅದು ಚೇ ತೆಗಿಲಿಕ್ಕಾಗೋದಿಲ್ಲ. ತೆಗೆದ್ರೂ ಕೂಡ ನೀವು ಫಸ್ಟಿಂದನೇ ಸ್ಟಾರ್ಟ್ ಮಾಡಬೇಕು. ಈಗ ಏನಾದರೂ ಕೈ ತಪ್ಪಿ ಕೆಳಗೆ ಬಿತ್ತು ಅದು ಆರ್ಟ್ ಅಂದರೆ ಹೋಯ್ತು, ಫುಲ್ ಹೋಗ್ತದೆ ಅದು. ಮತ್ತೆ ಎಲ್ಲ ಫಸ್ಟ್ ಫಸ್ಟಿಂದ ಬೇಸಿಂದನೇ ಸ್ಟಾರ್ಟ್ ಮಾಡಬೇಕು ಅದು ಆರ್ಟ್. ಬೇರೆ ಆದರೂ ಬೇರೆ ಆರ್ಟ್ ಆದರೂ ಈ ಪೆನ್ಸಿಲ್ ಪೆನ್ಸಿಲ್ ಸ್ಕೆಚ್ ಎಲ್ಲ ನಮಗೆ ರಬ್ ಮಾಡ್ಬೋದು, ಇದು ಏನಾದರೂ ಆಯಿತು ಅಂತ ಹೇಳಿದ್ರೆ. ಇದು ಸ್ವಲ್ಪ ಕರು ಚೇಂಜ್ ಹೋಯ್ತು ಅಂತ ಹೇಳಿದ್ರೆ ಅದು ಫುಲ್ ಹೋಗ್ತದೆ. ಹಾಗೆ
ಓಕೆ, ಈ ಮಂಡಲ ಆರ್ಟ್ ಅಂತ ಗೊತ್ತಾಗಿದ್ದು ಹೇಗೆ ಮತ್ತು ಅದನ್ನು ಕಲ್ತದ್ದು ಹೇಗೆ ನೀವು?
ನಾನು ಯೂಟ್ಯೂಬಲ್ಲಿ ನೋಡಿದ್ದು ಮಂಡಲ ಆರ್ಟ್ ಬಗ್ಗೆ. ಅದಾದಮೇಲೆ ನಾನು ಟೂಲ್ಸ್ ಎಲ್ಲ ತರಿಸಿದೆ ಅಮೆಝಾನಿಂದ. ನಾನೇ ಟ್ರೈ ಮಾಡಿದ್ದು ಫಸ್ಟಿಗೆ. ನಾನು ಪೆನ್ ಪೆನ್ನಿನಲ್ಲಿ ಸ್ಟಾರ್ಟ್ ಮಾಡಿದ್ದು ಫಸ್ಟಿಗೆ. ಪೆನ್ನಿದು ಬ್ಯಾಕ್ ಸೈಡ್ ಇದರಿಂದ ಅದು ರೌಂಡ್ ಶೇಪ್ ಇದೆ, ರೌಂಡ್ ಶೇಪ್ ಬರಬೇಕು. ಸೊ ಅದರಿಂದ ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಅದಾದಮೇಲೆ ಟೂಲ್ ತರಿಸಿ ಆಮೇಲೆ ಮತ್ತೆ ಅದು ನೀಟಾಗಿ ಬರ್ಲಿಕ್ಕೆ ಬಂತು.
ಬರ್ಲಿಕ್ಕೆ ಬಂತು.
ಹ್ಞೂ
ಈಗ ಮನೆಯಲ್ಲಿ ಈಗ ಏನು ಹೇಳ್ತಾರೆ, ಇಡೀ ಮನೆಯಲ್ಲಿ ಪೈಂಟ್ ಮಾಡ್ತಾ ಇರ್ತೀರಿ, ಪೈಂಟಿದ್ದು ಡಬ್ಬ ಅಲ್ಲಲ್ಲಿ ಇಟ್ಟಿರ್ತೀರಿ, ಅಲ್ಲಲ್ಲಲ್ಲಿ ಪೈಂಟ್ ಮಾಡ್ತಿರ್ತೀರಿ, ಮನೆಯಲ್ಲಿ ಅಮ್ಮ ಎಂತ ಹೇಳ್ತಾರೆ?
ಒಮ್ಮೊಮ್ಮೆ ಬೈತಾರೆ ಎಲ್ಲ ಕಡೆ, ಡ್ರೆಸ್ಸಲ್ಲಿ, ಬೆಡ್ಶೀಟಲ್ಲಿ ಎಲ್ಲ ಕಡೆ ಪೇಂಟ್ ಇರ್ತದೆ, ಅದಕ್ಕೆ ಬೈತಾ ಇರ್ತಾರೆ.
ಬೈತಾರ? ಹಾಂ, ಅದಕ್ಕೆ ಸುಮ್ಮನೆ ಆಗ್ತಾರೆ.
ಮತ್ತೆ ಸುಮ್ಮನೆ ಆಗ್ತಾರೆ.
ಓಕೆ, ನಾನು ಏನಕ್ಕೆ ನಿಮಗೆ ಅಮ್ಮಂದು ವಿಷಯ ಕೇಳಿದೆ ಅಂತಂದರೆ, ಅವರು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂತ.
ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಏನಾದರೂ ಏನಾದರೂ ಮಾಡಬೇಕು ಅಂತ ಹೇಳಿದರೆ ಆ ಮಾಡು, ನಾವಿದ್ದೇವೆ, ಟ್ರೈ ಮಾಡು ಹೇಳ್ತಾರೆ.
ಓಕೆ, ನಿಮ್ಮದು ಆಸಕ್ತಿ ಆರ್ಟ್ ಅಲ್ವಾ? ಆರ್ಟ್ನಲ್ಲಿ ಒಂದಷ್ಟು ಅವಾರ್ಡ್ ಬಂದಿದೆ, ಏನು ಅವಾರ್ಡ್, ಯಾವ ಕಾರಣಕ್ಕೆ?
ಫಸ್ಟ್ ನನಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಬಂದಿದ್ದು, ಅದು ಸ್ಮಾಲೆಸ್ಟ್ ಡಾಟ್ ಮಂಡಲ ಆರ್ಟ್ ಅಂತ.
ಹ್ಞೂ ಹ್ಞೂ
ಎರಡನೇ ಎರಡನೇದು ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾ, ಅದು ಕೂಡ ಸ್ಮಾಲೆಸ್ಟಲ್ಲಿ ಬಂದಿದ್ದು. ಯಾಕೆ ಅಂದರೆ ಅದರಲ್ಲಿ ಯಾರೂ ಫಸ್ಟಿಗೆ ರೆಕಾರ್ಡ್ ಮಾಡಿರಬಾರ್ದು. ನಾನು ಸರ್ಚ್ ಮಾಡಿದೆ ಮಂಡಲ ಆರ್ಟಲ್ಲಿ ಏನಾದರೂ ಮಾಡ್ಬೋದಾ ಅಂತ. ಅದರಲ್ಲಿ ಬಿಗ್ಗೆಸ್ಟ್ ಮಾಡಿದರು, ಸ್ಮಾಲೆಸ್ಟ್ ಯಾರೂ ಮಾಡಿರಲಿಲ್ಲ. ಅದಕ್ಕೆ ಮತ್ತೆ ಸ್ಮಾಲೆಸ್ಟ್ ಟ್ರೈ ಮಾಡು ಅಂತ ಸ್ಮಾಲೆಸ್ಟ್ ಟ್ರೈ ಮಾಡಿ.
ಹ್ಞೂ ಓಕೆ, ಸ್ಮಾಲೆಸ್ಟ್ ಅಂತ ಹೇಳಿದರೆ ಅದಕ್ಕೆ ಎಷ್ಟು ಕಷ್ಟ ಆಯಿತು?
ಓಕೆ, ತುಂಬ ಕಷ್ಟ ಆಯ್ತು. ಅಂದರೆ ಸಣ್ಣ ಸಣ್ಣ ಡಾಟ್ಸ್ ಸಣ್ಣ ಸಣ್ಣ ಡಾಟ್ಸ್ ಇಟ್ಟು ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು.
ಹ್ಞೂ ಹ್ಞೂ ಹೇಗೆ ಮಾಡಿದ್ರಿ?
ಅಂದರೆ
ಯಾವುದನ್ನೆಲ್ಲ ಟೂಲಾಗಿ ಬಳಕೆ ಮಾಡಿಕೊಂಡ್ರೆ?
ಅದು ಮಂಡಲ ಆರ್ಟಿಗೆ ಅಂತ ಒಂದು ಟೂಲ್ ಇದೆ.
ಟೂಲ್ ಇದೆ.
ನೀವು ನಾವು ಪೇಂಟಿಗೆ ಡಿಪ್ ಮಾಡಿ ಆ ಟೂಲನ್ನು ಒಂದೊಂದೇ ಇಡುದು,
ಹ್ಞೂ ಹಾಂ, ಕಷ್ಟ.
ಆ ಥರ.
ಎಷ್ಟು ದಿನ ಬೇಕಾದೀತು ಬೇಕಾಗಿತ್ತು?
ಸ್ಮಾಲೆಸ್ಟ್ ಸ್ಮಾಲೆಸ್ಟ್ ಆದರೆ ಅದು ನನಗೆ ಫೋರ್ಟಿ ಮಿನಿಟ್ಸಲ್ಲಿ ಇದ್ದದ್ದು, ಫೋರ್ಟಿ ಮಿನಿಟ್ಸಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಕಂಪ್ಲೀಟ್ ಆಗಿತ್ತು.
ಹ್ಞೂ ಕಾಂಪಿಟೇಟರ್ಸ್ ಇದ್ದರು?
ಹಾಂ, ಕಾಂಪಿಟೇಟರ್ಸ್ ಅಂದರೆ ಅದರಲ್ಲಿ ಯಾರೂ ಮಾಡಿರಲಿಲ್ಲ, ಒಮ್ಮೆ ಯಾರೂ ಮಾಡಿರಲಿಲ್ಲ.
ಹ್ಞೂ ಯಾರು ಮಾಡಿ ಮಾಡಿರಲಿಲ್ಲ.
ಹಾಂ,
ಓಕೆ, ನೀವು ಏನು ಅಕ್ಕಿಯಲ್ಲಿ ಎಂಥದ್ದೋ ಮಾಡಿದ್ರಂತೆ, ಏನದು ಅಕ್ಕಿಯಲ್ಲಿ ಮಾಡಿದ್ದು?
ಅಕ್ಕಿಯಲ್ಲಿ ಹನುಮಂತಂದು ಚಿತ್ರ ಮಾಡಿದ್ದೆ.
ಹಾಂ ಹಾಂ
ಅದು ಕೂಡ ಹಾಗೆ ಫಸ್ಟಿಗೆ ಸ್ಕೆಚ್ ಮಾಡಿ, ಚಾರ್ಟಲ್ಲಿ ಸ್ಕೆಚ್ ಮಾಡಿ, ಆಮೇಲೆ ಒಂದೊಂದೇ ಅಕ್ಕಿ ಅಕ್ಕಿಗೆ ಪೇಂಟ್ ಪೇಂಟ್ ಮಿಕ್ಸ್ ಮಾಡಿ ಒಂದೊಂದೇ ಅಕ್ಕಿಯನ್ನು ಇಡಲಿಕ್ಕೆ.
ಓಕೆ.
ಅದು ಬಹುಶಃ ತುಂಬ ಒಂದು ಫೋರ್ಟಿ ಏಯ್ಟ್ ಅವರ್ಸ್ ಜಾಸ್ತಿ ಆಗಿದೆ. ಅಂದರೆ ಕಂಟಿನ್ಯೂಸ್ ಕುತ್ಕೊಳ್ಳಿಲ್ಲ, ಅದು ಕುತ್ಕೊಳ್ಳಿಕ್ಕೆ ಒಂದೊಂದೇ ಇಡಬೇಕು ಅದು ಅಕ್ಕಿ.
ಹ್ಞೂ ಹ್ಞೂ ಒಂದೊಂದು ಗಮ್ ಗಮ್ ಥರ ಹಾಕಿ.
ಸೊ ಅದು ತುಂಬ ಟೈಮ್. ಆ ಗಮ್ ಥರ ಹಾಕಿ ಒಂದೊಂದೇ ನಾವು ಅಕ್ಕಿಯನ್ನು ಹೆಕ್ಕಿ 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 ಒಂದೊಂದೇ ಜೋಡಿಸಬೇಕು.
ಎಸ್, ಈಗ ನೀವು ನೋಡ್ತಾ ಇರುವಂಥದ್ದು ಅದು ಹನುಮಾನ್, ಅದೇ ಅಕ್ಕಿಯ ಆರ್ಟ್ನಲ್ಲಿ ಮಾಡಿರುವಂಥದ್ದು. ಭಾಳ ವಿಶೇಷವಾಗಿ ಈ ಹನುಮಾನ ಚಿತ್ರ ಬಹಳಷ್ಟು ದೊಡ್ಡ ಮಟ್ಟಿಗೆ ಜನಮನ್ನಣೆ ಗಳಿಸಿದೆ. ಸುರಕ್ಷಾ ಮೊದಲು ವೈರಲ್ ಆಗಿದೆ ಯಾವಾಗ?
ಹಾಂ, ಬಹುಶಃ ನಾನು ಅದೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆದಮೇಲೆ ಎಲ್ರಿಗೂ ಪರಿಚಯ ಆಗಿದ್ದು.
ಹ್ಞೂ
ಅದಾದಮೇಲೆ ಅಂದರೆ ಎಲ್ರಿಗೂ ಗೊತ್ತಾಯಿತು. ಫಸ್ಟಿಗೆ ನಾನು ನನ್ನ ಪರಿಚಯ ಇಲ್ಲೆಲ್ಲ ಲೋಕಲ್ ಇರೋದು ಭಜನೆ ದಾಲ್ ಸುರಕ್ಷಾ, ಭಜನೆ ದಾಲ್ ಸುರಕ್ಷಾ ಅಂತ.
ಹ್ಞೂ
ಆಮೇಲೆ ಆರ್ಟಿಸ್ಟ್ ಕೂಡ ಕೆಲವರಿಗೆ ನನ್ನ ಬಗ್ಗೆ ಈ ಇನ್ಸ್ಟಾ ಪೇಜೆಲ್ಲ ಇದ್ದು ನೋಡಿದವರಿಗೆ ಗೊತ್ತಿದೆ ನಾನು ಆರ್ಟಿಸ್ಟ್ ಅಂತ.
ಹ್ಞೂ
ಇಲ್ಲಾಂದರೆ ಭಜನೆ ಭಜನೆ ದಾಲ್ ಅಂತಲೇ ಹೇಳುದು.
ಭಜನೆದಾಲ್ ಅಂತ.
ಹಾಂ,
ಭಜನೆದಾಲು ಮಂಡಲದಾಲ ಅದು ಬದಲಾನಾಗ ಇತ್ತೆ ಎಂಚಾಪುಂಡು?
ಮಸ್ತ್ ಖುಷಿ ಆಪುಂಡು, ಮಸ್ತ್ ಖುಷಿ ಆಪುಂಡು.
ಹ್ಞೂ
ಕೆಲವರು ಅವ ಕೆಲವರಿಗೂ ಗೊತ್ತುಂಡು, ಕೆಲವರಿಗೂ ಗೊತ್ತುಜಿ ಯಾನ್ ಆರ್ಟ್ ಆರ್ಟಿಸ್ಟ್ ಎಂದು.
ಹ್ಞೂ ಓಕೆ.
ಖುಷಿ ಆಪುಂಡು.
ಈರ್ ಆರ್ಟಿಸ್ಟ್ ಅಂದು ಪನ್ಪುನವು ಇತ್ತೆ ದಾಯ ಗೊತ್ತಾವಡೊಂದು ಪಂಡ ಈರೊಂಜಿ ಐಟ್ ಅರ್ನ್ ಮಲ್ಪರೆ ಸ್ಟಾರ್ಟ್ ಮಲ್ತಾರತೆ.
ಅಂದಂದ
ಇತ್ತೆ ಈರ್ ಜನಕುಲೆ ದಾದ ಅನ್ಪರು, ಈರ್ ದಾದ ಮಾತ ಮಲ್ಪುವಾರು ಐನ್ ಪನ್ಲೆ.
ಯಾನ್ ಮಂಡಲ ಆರ್ಟ್ಡ್ ಅವರೆ ಮಂಡಲ ಆರ್ಟ್ ಮನ್ಪೆ. ಮಂಡಲ ಆರ್ಟ್ಡ್ ಮಿಡಲ್ಡ್ ಫೋಟೋ ಪೂರ ಬತ್ತದು ಅವು ಆರ್ಟ್ ಬರ್ಪುಂಡು.
ಹ್ಞೂ
ನೆಕ್ಸ್ಟ್ ಇಲ್ಲಗ್ ಬೋಡಾಯಿನ ಹೋಮ್ ಡೆಕೋರ್ಸ್ ಅವು ಪೂರ ಮನ್ಪೆ.
ಹ್ಞೂ ಹ್ಞೂ
ಬೊಕ್ಕ ಅವೇ ವರ್ಮಲ ಪ್ರಿಸರ್ವೇಷನ್ ಅವು ರೆಸಿನ್ ಆರ್ಟ್ ಅಂದ್ ಮನ್ಪೆ.
ಹ್ಞೂ ಹ್ಞೂ
ಹಾಂ, ಈತ್ ಮನ್ಪೆ.
ಈತ್ ಮಲ್ಪುವಾರು. ಇತ್ತೆ ಜನಕುಲು ಕೇನುಡು ಇತ್ತೆ ಸುರಕ್ಷಾ ಬತ್ತದು ಇಂದೊಂಜಿ ಆರ್ಟ್ ಮಲ್ತು ಕೊರ್ಲೆ ಅಂದ್ ಪಂಡ ಏತ್ ದಿನಟ್ ಮಲ್ತು ಕೊರ್ಪರ ಅಕ್ಲೆಗ್ ಎಂಚ ಎಂಕ್ಲು ಪನೊಲಿ ಇಂದು ಎಂಬೆರೆ ಮಲ್ತು ಕೊರ್ಪೇರು ಪನ್ಪ ಎಂಚ ಅಕ್ಲೆಗ್ ದಾದ ಮನ್ಪರು?
ಹಾಂ, ಎಂಕ್ ಆರ್ಡ್ರ್ ಬರ್ಪುಂಡ ಒನ್ ವೀಕ್ ದ ದುಂಬು ಪನೊಡು. ಪಂಡ ಕೆಲವು ಮೆಟೀರಿಯಲ್ಸ್ ಇಪ್ಪುಂಡು, ಕೆಲವು ಮೆಟೀರಿಯಲ್ಸ್ ಇಪ್ಪುಜಿ.
ಇಪ್ಪುಜಿ. ಹಾಂ,
ಅಂಚಾದ್ ಒಂಜಿ ಒಂಜಿ ವಾರ ದುಂಬು ಪಂಡ ಮಲ್ತ್ ಕೊರೊಲಿ, ಮಲ್ತ್ ಕೊರೊಲಿ.
ಮಲ್ತು ಕೊರೊಲಿ. ಓಕೆ, ಸುರಕ್ಷಾಚಾರ್ಯರು ಈಗ ಆರ್ಟಿಸ್ಟಾಗಿ ಬದಲಾಗ್ತಾ ಇದ್ದಾರೆ. ಒಬ್ಬ ಅದ್ಭುತ ಭಜನೆ, ಭಜನೆಯ ಬಗ್ಗೆ ಏನು ಹೇಳ್ತೀರಿ?
ಭಜನೆ ಬಗ್ಗೆ ನಾವು ನಾನು ಸಣ್ಣದ್ರಿಂದ ಕೂಡ ಭಜನೆ ಮನೆಯಲ್ಲಿ ಮಾಡ್ತಾ ಇದ್ದೆ. ಅದರಿಂದಾಗಿ ಬಹುಶಃ ಮಕ್ಕಳಿಗೆ, ನಮ್ಮ ಊರಿನ ಮಕ್ಕಳಿಗೆ ಭಜನೆ ಸೇರಿದ ಮೇಲೆ ತುಂಬ ಮಕ್ಕಳು ಬದಲಾಗಿದ್ದಾರೆ. ಅಂದರೆ ಮೊದಲೆಲ್ಲ ಈಗ ಸಣ್ಣದಿರುವಾಗ ಒಟ್ರಾಶಿ ಮಾತಾಡೋದು ಅದು ಇದೆಲ್ಲ, ಭಜನೆಗೆ ಬಂದಾದಮೇಲೆ ತುಂಬ ಮಕ್ಕಳು ಚೇಂಜ್ ಆಗಿದ್ದಾರೆ. ಅಂದರೆ ಓದುವ ಕಡೆ ಕೂಡ ಗಮನ ಕೊಡ್ತಾರೆ.
ಹ್ಞೂ
ಮನೆಯವರೇ ಹೇಳ್ತಾರೆ, ದುಂಬಿಂಬೆ ಇಂಚ ಇಜ್ಜಾಂಡ್ ಇತ್ತೆ ಚೂರು ಚೇಂಜ್ ಆತೆ, ಇತ್ತೆ ಎಡ್ಡೆ ಎಡ್ಡೆ ಉಲ್ಲೆ ಹಾಗೆ ಹೇಳ್ತಾರೆ. ಅದು ಹೇಳುವಾಗೆಲ್ಲ ಖುಷಿ ಆಗ್ತದೆ ಮಕ್ಕಳ ಬಗ್ಗೆ.
ಎಷ್ಟು ಜನ ಮಕ್ಕಳಿಗೆ ಭಜನೆ ಕಲಿಸ್ತೀರಿ?
ನನ್ನ ನನ್ನ ತಂಡದಲ್ಲಿ ಒಂದು ನಲವತ್ತೈದು ಮಕ್ಕಳು ಇದ್ದಾರೆ.
ನಲವತ್ತೈದು ಮಕ್ಕಳು.
ನಲವತ್ತೈದು ಮಕ್ಕಳಿದ್ದಾರೆ.
ನಲವತ್ತೈದು ಮಕ್ಕಳಿಗೆ ಭಜನೆ ಹೇಗೆ ಹೇಳ್ಕೊಡೋದು?
ಅಂದರೆ ಮಕ್ಕಳು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಒಮ್ಮೆ ನಾನು ಜೋರು ಮಾಡಿದ್ರು ಕೂಡ ಮತ್ತೆ ಹಾಗೆ ಒಳ್ಳೆ ಕಲಿತಾ ಇರ್ತಾರೆ, ಚಂದ ಕಲಿತಾರೆ ಮಕ್ಕಳು.
ಹ್ಞೂ ಮಕ್ಕಳಿಗೆ ನೀವು ಜೋರ?
ಇಲ್ಲ, ಒಮ್ಮೆ ಮಾತ್ರ, ಯಾಕಂದರೆ ಮಕ್ಕಳನ್ನು ಕಂಟ್ರೋಲ್ ಮಾಡಬೇಕಲ್ಲ ಅಷ್ಟೇ.
ಹಾಂ, ಅಷ್ಟೇ. ಈಗ ಭಜನೆ ಅಂತಂದ ಕೂಡಲೇ ನಿಮಗೆ ಏನು ಅನಿಸುತ್ತೆ?
ಭಜನೆ ಅಂದರೆ ದೇವರನ್ನು ಎಂತ ಹೇಳ್ತಾರೆ, ದೇವರನ್ನು ಬಹಳ ಬಹಳ ಸುಲಭವಾಗಿ ಒಲಿಸಿಕೊಳ್ಬೋದು, ಅದು ಭಜನೆ.
ಹ್ಞೂ ಅದು ಭಜನೆ. ಓಕೆ, ನೀವು ಯಾವ ವಯಸ್ಸಿಂದ ಭಜನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ನಾನು ಪ್ರೈಮರಿಯಿಂದ ಒಂದನೇ ಕ್ಲಾಸಿಂದಾನೇ ಇರ್ಬೋದು ಭಜನೆ, ಮನೇಲಿ ಭಜನೆ ಮಾಡ್ತಿದ್ವಿ.
ಹ್ಞೂ
ಅದರಿಂದ ಅದೇ ಭಜನೆ ಬಾಯಲ್ಲಿ ಹೇಳಿ ಹೇಳ್ತಾ ಭಜನೆ ಬಗ್ಗೆ ತುಂಬ ಇಷ್ಟ.
ಈಗ ನಮಗೆ ಒಂದು ಹಾಡು, ಒಂದು ಹಾಡಿನ ಚಿಕ್ಕದೊಂದು ಬಿಟ್ಟು ಹಾಡ್ಬೋದಾ?
ಕರಡಿ ಮಗಳ ತಂದನಂತೆ, ಶರಧಿ ಮಗಳು ಮಡದೆಯಂತೆ, ಧರಣಿಯನ್ನು ಬೆಳೆದನಂತೆ, ಇರಳು ಲೋಕದ ಒಡೆಯನಂತೆ, ಹಡಗಿನಿಂದಲೇ ಬಂದನಂತೆ, ಕಡಲ ದಡೆಯಲ್ಲಿ ನಿಂದನಂತೆ, ಒಡನೆ ಮಾಧ್ವರಿಗೊಲಿದನಂತೆ, ಒಡೆಯ ವದನನಂತೆ, ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು ಅರಿಯಲಾಗದು ಅರಿಯಲಾಗದು.
ಕುಡಂಜಿ ಎಂಡಿಗೆ ಕುಡಂಜಿ ಪನ್ಪೇರು ಇನ್ನೊಂದು ಹೇಳ್ತಾರೆ ಅವರು, ಮತ್ತೆ ಇನ್ನೊಮ್ಮೆ ಹೇಳಿಸುವ. ಒಮ್ಮೆ ಭಜನೆಗೆ ಬಂದ್ವಿ, ಭಜನೆ ಅದರ ಜೊತೆಗೆ ಆರ್ಟ್ ಇಲ್ಲದ ಬೇಲೆ ದಾದ ಮಾತು ಅನ್ಪೋರಂದು.
ಇಲ್ಲದ ಅವೇ ಕುಂಡ ಕುಂಟಾರ್ದು ನಾನೆಲ್ಲ ಒಚ್ಚುನ ಹಾಂ ಆ
ಹಾಂ ಹಾಂ ನೆಲ ಹೆಚ್ಚುನ ಅಮ್ಮಗೆ ಸಾತ್ ಕೊರ್ಪಾರೆ. ಓಕೆ, ಪೆತ್ತ ಉಂಡಾ?
ಪೆತ್ತೊಂಡು
ಇರ್ದವ್ರ ಪೆತ್ತದ ಬೆಲೆ ಅನ್ಪಾರ?
ಪಜಿರ್ ಪಾಡ್ನ ಅಂಬಿದೆಪ್ಪನ ಈಚಿಜಿ ಹಾಂ ಅವ ಅಮ್ಮನೆ ಅಂಬಿದೆಪ್ಪುನ.
ಪಾಡ್ನ ಮಾತ್ರ ಕೊನಪುನಾತ್ ಇಜ್ಜಿ ಇಜ್ಜಿ ಕೊನಪುನ ಇಜ್ಜಿ. ಅಂಬಿ ಅಂಬಿ ದೆಪ್ಪುನ ಅವು ಪೂರ ಮಲ್ಪಾರು.
ಹಾಂ ಹಾಂ ಹಾಂ
ಓಕೆ, ಆರ್ಟ್ಗೆ ವಾಪಸ್ ಬರ್ಪುನ ಅಂದಾಂಡ ಆರ್ಟ್ ಏತು ಖುಷಿ ಕೊರೊಂದುಂಡು ಇರೆಗ್ ದಾಯೆಗಂದ್ ಪಂಡ ಕೆಲವು ಆರ್ಟಿಸ್ಟ್ನಕ್ಲೆಗ್ ಎಸ್ ಎಂಕಲ ಆರ್ಟ್ ಇನ್ವಾಲ್ವ್ ಆಯ್ಬೊಕ್ಕ ಎಂಕ್ಲೆ ಮಸ್ತ್ ಖುಷಿ ಕೊಡ್ತುಂಡು. ಒಂಜಿ ಕಡೆ ಟರ್ನಿಂಗ್, ಒಂಜಿ ಗಂಟೆ ಖುಷಿ.
ಐಡ್ದು ಬೊಕ್ಕ ನೆಮ್ಮದಿ ದಾಂಬರ್
ಖಂಡಿತ ತಿಕ್ಕುದುಂಡು. ಎನ್ನ ಲೈಫ್ ಪಂಡ ಪೀಸ್ ಆಫ್ ಮೈಂಡ್ ಇಂದ್ ಬತ್ತಿನ ಆರ್ಟ್ ಮಲ್ಪರೆ ಸ್ಟಾರ್ಟ್ ಮಲ್ತ್ ಬೊಕ್ಕ ಆರ್ಟ್ ಬೊಕ್ಕ ಭಜನೆ ಯಾನ್ ಸೇರ್ದ್ ಬೊಕ್ಕ ಎಂಕ್ ಖುಷಿ ಆಯ್ಟ್ ನೆಮ್ಮದಿ ತಿಕ್ಕುನ ಪಂಡ.
ಹ್ಞೂ
ಏತೇ ಟೆನ್ಷನ್ ಏತೇ ದಾಲ್ ವರಿ ಇಪ್ಪಡ್ ಆರ್ಟ್ ಏಪ ಯಾನ್ ಸ್ಟಾರ್ಟ್ ಮನ್ಪೆ ಅಪಗ ಪೂರ ಮೈಂಡ್‌ರ್ದ್ ಪೋಪುಂಡು ಅವು.
ಪೂರ ಓಕೆ.
ಆ
ಒಂಜಿ ಭಾರಿ ಬೇನೆದ ವಿಷಯ, ಛೆ ಆರ್ಟ್ಡ್ ಇಂಚ ಒಂಜಿ ಎಂಕ್ ಬೇನೆ ಆತುಂಡು ನೋವು, ಭಜನೆಡ್ ಇಂಚ ಒಂಜಿ ಬೇನೆ ಆತುಂಡು ನೋವು ಅಂದ್ ನಮ್ಮ ಲೆಕ್ಕಾಚಾರ ಬಣ್ಣ ನೆನಪು ಮಲ್ತೊಂಡ ದಾದ ಉಂಟು.
ಅಂಚಿನ ದಾಲ ದಾಲ ಇಜ್ಜಿ.
ದಾಲೇಜಿ ಟೀಕೆ ಟಿಪ್ಪಣಿ ಪಂಡಿನಿ ದಾದ
ಆ ಅಂಚ ಬತ್ತುದುಂಡು. ಪಂಡ ಭಜನೆದಕ್ಕೆ ಕೆಲವೆರ್ ಪಂಡ ಇಲ್ಲದಕ್ಲು ಕೆಲವೆರ್ ಸಪ್ ಓರೋರ ಲೇಟ್ ಆಂಡ ಓರೋರ ಪನ್ಪೆರ್ ಲೇಟ್ ಆಂಡ್ ಅಂಬಲ್ ಮೊಲ್ ದಾನ ನನಲ ಲೆತ ಬತ್ತಿಜ್ಜಲತ ಪಂಡ ಎನ್ನ ನೆಕ್ಕ್ ಬುಡ್ದು ಪೋಪೆರ್ ಜೋಕ್ಲೆನ್ ಆಲೆ ಲೆತ ಬರ್ಪುನು ಆಲೆ ಲೆತ ಪೋಪುನು ಒರೊರ ಪನ್ಪೆರ್. ಬಟ್ ಬೊಕ್ಕ ನೆಕ್ಸ್ಟ್ ಡೇ ಪಂಡ ಬೊಕ್ಕ ಸರಿ ಆಪೆರ್ ಅಕ್ಲೆ ಕಡಪುಡುವೆರ್ ಅಂಚ ಆಪುಂಡು ಒಂಜೊಂಜಿ.
ಸರಿ ಆಯ್ತು. ಓಕೆ, ಅವೇ ಸೇಮ್ ಕ್ವಶನ್, ಖುಷಿ.
ಆ ಖುಷಿ ಮಸ್ತ್. ಕೆಲವೆರ್ ಅವೇ ಇಲ್ಲದಕ್ಲೆ ಪನ್ಪೆರ್ ಇಲ್ಲದಕ್ಲೆಗ್ ಖುಷಿ ಉಂಡು. ಎಂಕ್ಲು ಪಂಡ ಈ ಕ ಬ್ಯಾಂಗ್ಳೂರ್ಡ್ ಫಸ್ಟ್ ಇಯರ್ದ ಕಂಬ್ಳ ಆದಿತ್ತನತೆ ಅಪಗಲೆ ತಿತ್ತೆರ್ ಎಂಕ್ಲೆನ್ ಎಂಕ್ಲು ಪೋದಿತ್ತ ಉದ್ಘಾಟನೆ ಟೈಮ್ಡ್ ಭಜನೆ ಕೊರ್ದಿತ್ತ. ಅವು ಮಸ್ತ್ ಜೋಕ್ಲೆಗ್ ಖುಷಿ ಆತುಂಡು ಇಲ್ಲದಕ್ಲೆಗ್ಲಾ ಮಾ ಜೋಕ್ಲೆಗ್ಲಾ ಪಂಡ ಕೆಲವರು ಪೂರ ಬ್ಯಾಂಗ್ಳೂರ್ ತೂದೆ ಇಪ್ಪುಜೆರತೆ ಜೋಕುಲು ಪೂರ ಅಕ್ಲೆ ಪೂರ ಮಸ್ತ್ ಖುಷಿ ಆತುಂಡು. ಇತ್ತೆಲ ಪನ್ಪೆರ್ ಅಕ್ಕ ಏಪ ನನ ನೆಕ್ಸ್ಟ್ ಪೋಯ ನೆಕ್ಸ್ಟ್ ಪೋಯ ಅಂದ್.
ಓಕೆ, ಈತೆ ಬೆಂಗಳೂರು ಪೋಯಾರು, ಭಜನೆ ಮಲ್ತಾರೆ, ಮುಲ್ಪ ಆರ್ಟ್ ಮಲ್ತೊಂದುಲ್ಲರು, ಅರ್ನಿಂಗ್ಸ್ ಜಾಸ್ತಿ ಅವಡು ಅತೆ ಒಂತೆ ಜಾಸ್ತಿ ಅವಡು. ಇತ್ತೆ ಆರ್ಟ್ಡ್ ಬೇತೆದಾದ ಆಲೋಚನೆ ಉಂಟು.
ಆರ್ಟ್ಡ್ ಎಂಕ್ ನನಲ ಮಲ್ಲ ಮಲ್ಲ ಆರ್ಟ್ ದಾದನ ಮನ್ಪೊಡು ಉಂದು ಉಂಡು.
ಹ್ಞೂ ಪಂಡ ಒಂಜಿ ಒಂಜಿ ರಡ್ಡ್ ಆಸೆ ಉಂದು ಒಂದು ಪಂಡ
ಎಂಕ್ ಕ್ಯಾನ್ವಾಸ್ ಕ್ಯಾನ್ವಾಸ್ ಆರ್ಟ್ ಮನ್ಪೆರತೆ ಪೇಂಟಿಂಗ್ ಪೇಂಟಿಂಗ್ ಅವು ಮಂತಿಜ್ಜಿ ಯಾನ್ ಪೇಂಟಿಂಗ್ಸ್ ಐನೊಂಜಿ ಮನ್ಪೊಡುಂದು ಉಂಡು.
ಮಲ್ದಿಜಾರ? ಹಾಂ, ಮಲ್ದಿಜ ಮಲ್ದಿಜಾರ. ಬೇತೆ ಆರ್ಟಿಸ್ಟ್ ನಕ್ಲೆನೆಟ್ ಇತ್ತೆ ಉಂಬೆರ್ನೊಂಜಿ ಆರ್ಟ್ ಬಾರಿ ಅದ್ಭುತ ಅಂದ್ ಪನ್ಪುನ ಇತ್ತಂದಾಂಡ ಏರ್?
ಸುಮಾರು ಜನ ಉಲ್ಲೆರ್ ವಿಲಾಸ್ ನಾಯಕ್ ಅಂದ್ ಉಲ್ಲೆರ್ ಆರ್ನ ಎಂಕ್ ಪೇಂಟಿಂಗ್ಸ್ ಪೂರ ಮಸ್ತ್ ಇಷ್ಟ ಆಪುಂಡು.
ಹ್ಞೂ ಮಸ್ತ್ ಇಷ್ಟ.
ಹಾಂ
ಆರು ಊರ್ದಾರೆ?
ಆ ಊರ್ದಾರ್ ಆರ್ ಎಸ್ ಡಿ ಎಮ್ದ ಸ್ಟೂಡೆಂಟ್ಸ್ ಡೇ.
ಓ ಹ್ಞೂ ಅರಡ ಪಾತೆರ್ಪದರ?
ಇಜ್ಜಿ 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 ಇಜ್ಜಿ
ಇಜ್ಜಿ ಪಾತೆರ್ಪದ. ಓಕೆ, ಯಾನ್ ದಾಯೆಗ್ ಐನ್ ಕೇಂಡೆ ಪಂಡ ಒಂಜಿ ಏಮ್ ದಿಯೊಂದು ಪಿದಾಡ್ದಾರತೆ ಇತ್ತೆ ಇರ್ ಬೇತೆ ಜಾಬ್ಗ್ ಸರ್ಚ್ ಮಲ್ಪುನ ಆಲೋಚನೆಡ್ ಉಲ್ಲಾರ?
ಇಜ್ಜಿ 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 ಐಕೆ ಯಾನ್ ಪೋಂಡ ಎಂಕ್ ನೆಕ್ಕ್ ಕಾನ್ಸಂಟ್ರೇಟ್ ಮನ್ಪರೆ ಆಪುಜಿ.
ಹ್ಞೂ ಉಂದುವೇ ಕಂಪ್ಲೀಟ್ ಇತ್ತೆ ಉಂದು ಎಟ್ಟೆ ಅಪ್ಪ ಅಮ್ಮ ಖುಷಿ ಇರ್ಲೇರ?
ಉಂದುವೇ ಕಂಪ್ಲೀಟ್. ಹಾ ಖುಷಿ ಉಲ್ಲೆರ್.
ಇಲ್ಲ ಲೆಪ್ಪಲು
ಇಜ್ಜಿ ಇಜ್ಜಿ ಅಂಚ ಪೂರ ಇಜ್ಜಿ.
ಇಜ್ಜಿ.
ಇಜ್ಜಿ ಇಜ್ಜಿ.
ಫುಲ್ಲು ಖುಷಿ ಓಕೆ, ಈ ಜೋಕುಲ್ನ ಸಪೋರ್ಟು ಇದು ನಿಕ್ಲೆ ಈರೆಗ್ ಭಜನೆಗೊಂಜಿ ತಂಡ ಇರ್ನೊಟ್ಟುಗುಂಡು, ಅವೇ ತಂಡ ಇರ್ನ ಆರ್ಟ್ಗೆ ಸಪೋರ್ಟ್ ಮಲ್ಪುಂಡ?
ಆ ಖುಷಿಟ್ ಉಲ್ಲೆರ್. ಮಲ್ಪೆರ್ ಮಲ್ಪೆರ್.
ಬತ್ತ ದಾದ ಅನ್ಪೇರ ಜೋಕುಲು ಉಪದ್ರನೆ ಅಲ್ಪೇರ ತೊಂದರೆ ಅಲ್ಪೇರ?
ಆ ಎಲ್ಲಿ ಇಜ್ಜಿ ಇಜ್ಜಪ್ಪ ಇಜ್ಜಿ. ಅಕುಲು ಪಂಡ ಎಲ್ಲೆಲ್ಯ ದಾದನಲ ಬೇಲೆ ಇತ್ತಂಡ ಮನ್ಪೆರ್. ಯಾನ್ ಪಂದ್ ಬುಡ್ಪೆ ಮನ್ಪುವರ ಬರ್ಪೆರ್. ಅಕುಲು ಇಲ್ಲದಕ್ಲೆ ಪನ್ಪೆರ್ ಪೋಲ ಮನ್ಪು ಹೆಲ್ಪ್ ಮನ್ಪು ಪೋದು.
ಹ್ಮ್
ಕತ್ತಲೆ ಮುಟ್ಟಲ ಮೂಲ ಇಲ್ಲಲೆ ಇಪ್ಪುವೆರ್. ಬೊಕ್ಕ ಇಲ್ಲಡೆ ಪೋಪೆರ್ ಒಣಸ್ಗಾನಗ ಪೋಪೆರ್ ಬೊಕ್ಕ ಇಲ್ಲ.
ಒನಸ್ಗಾನ ಪೋಪೆರ್. ಓಕೆ, ಒಂಜಿ ಆರ್ಟಿಸ್ಟ್ ಆವೊಡುಂದಾಂಡ ಲಾಕ್ಡೌನ್ ಬರೋಡಂಡ ಇರೆಗ್. ಲಾಕ್ಡೌನ್ ಒಂದು ಪನ್ಪಿನವು ಮಾತ್ರೆಗ್ ಒಂಜೊಂಜಿ ಬೇತೆ ಬೇತೆ ಬೇನೆದ ನೆನಪುಂಡು. ಇರೇ ಲಾಕ್ಡೌನ್ ಖುಷಿದ ನೆನಪು ದಾಯೆ ಪಂಡ ಒಂಜಾತ್ ಬೇತೆ ಚೇಂಜಸ್ ಮಲ್ತೊಂಡರು ಲಾಕ್ಡೌನ್ದ ಬಗ್ಗೆ ದಾದ ಪನ್ಪರ್?
ಲಾಕ್ಡೌನ್ ಎನ್ನ ಎನ್ನ ಲೈಫ್ಡ್ ಒಂಜಿ ಎಡ್ಡೆನೆ ಉಂದೊಂದು ಪನ್ಪೆ. ಪಂಡ ಯಾನ್ ಆರ್ಟ್ ಮಂತೊಂದಿತ್ತೆ ಎಲ್ಯಪ್ಪುನ ಮಂತೊಂದಿತ್ತೆ ಬೊಕ್ಕ ಅವ ಅಡೆನೆ ಬುಡ್ದಿತ್ತೆ. ಬೊಕ್ಕ ಸ್ಟಾರ್ಟ್ ಮಂತನ ಯಾನ್ ಪೆನ್ಸಿಲ್ ಸ್ಕೆಚ್ ಬೊಕ್ಕನೆ ಸ್ಟಾರ್ಟ್ ಮಂತನ. ಯಾನ್ ಅವೇ ಆರ್ಟಿಸ್ಟ್ ಇಜ್ಜಿನ ಯಾನ್ ಬೇತೆ ಜಾಬ್ ಮಂತೊಂದಿತ್ತಂಡ ಯಾನ್ ಏರೆಗ್ಲ ಗೊತ್ ಗೊತ್ತೇನೆ ಆಪೇಜಿ ರಿಕಗ್ನೈಸ್ ಮಂತೊಂದಿಜ್ಜಾನೆ ಏರ್ಲ. ಯಾನ್ ಆರ್ಟ್ ಫೀಲ್ಡ್ಗೆ ಜತ್ತು ಬೊಕ್ಕನೆ ಮಾತೆರ್ಲೆನಡ ಪಾತೆರ ಶುರು ಮಂತನ ಪಂಡ ಪರಿಚಯ ಆಯ್ನ ಅಂಚ.
ಓಕೆ, ಹಣತೆಡ್ ಅಯೋಧ್ಯೆ ಮಲ್ಪೊಲಿ ಆಂದ್ ಪನ್ಪಿನಂಚಿತ್ತಿನ ಆಲೋಚನೆ ಏರೇ ಬತ್ತೀನಿ?
ಎಂಕೆ ಪಂಡ ಅಯೋಧ್ಯೆಡ್ ಮಂತಿತ್ತೆರತೆ ಮಸ್ತ್ ಏತೋ ಲಕ್ಷ ಹಣತೆಡ್ ಮಂತಿತ್ತೆರ್.
ಹ್ಮ್
ಐನ್ ಎಂಕ್ಲು ಗೂಗಲ್ಡ್ ಸರ್ಚ್ ಮಂತಿತ್ತ. ಅಪಗ ಎಂಕ್ಲ್ ದಾಯೆ ಎಂಕ್ಲೆಗ್ ದಾಯೆ ಮನ್ಪರೆ ಆಪುಜಿ ಅಂಚ ಒಂಜಿ ಸ್ಕೆಚ್ ರೆಡಿ ಮಂತ. ಸ್ಕೆಚ್ ತಿಕ್ಕುಂಡು ಅಯೋಧ್ಯೆದ. ಐನೂರು ಎಂಕ್ಲು ಡೆಮೋ ತೂಯ ಇಂಚ ಆಪುಂಡು ನೀಟ್ ಬತ್ತುಂಡು ಬೊಕ್ಕ ಮಂತನ ಆರ್ಟ್.
ಹ್ಮ್ ಮಲ್ತಿನಿ ಐಕ್ ಎಂಚ ಸಪೋರ್ಟ್ ತಿಕ್ಕು?
ಊರ್ದಕ್ಲೆನ ಸು ಎಡ್ಡೆ ಸಪೋರ್ಟ್ ತಿಕ್ಕುಂಡು.
ಹ್ಮ್
ಯಾನ್ ಫಸ್ಟಿಗೆ ಪನ್ನಗನೆ ಆ ನೀನ್ ಎನ್ನೆರ್ದ್ ದಾದ ನಿಕ್ ಹೆಲ್ಪ್ ಆವೊಡು ಪನ್ ಯಾನ್ ಮನ್ಪೆ ಮಲ್ತೆರ್ ಸುಮಾರು ಜನ.
ಪೂರ ಮಲ್ತೆ. ಇತ್ತೆ ಊರುದಕಲ್ನೆಡ್ದ್ ಅತ್ತಂಡ ಊರುದ ಪ್ರಮುಖೆರ್ನ ಏರ್ನಲ್ಲ ಮಸ್ತ್ ಹೆಲ್ಪು ಅತ್ತಂಡ ಸಪೋರ್ಟಿವ್ ಆದ್ ಏರನ್ಲ ಉಲ್ಲೆರ ಉಂತುದೆರ?
ಸುಮಾರು ಜನ ಉಂತುದೆರ್. ಅವೇ ಪಂಡ ದಾದ ಯಾನ್ ಮನ್ಪೊಡುಂದು ಇತ್ತುಂಡಲ ಓಕೆ ಪನ್ ಎನ್ನೆರ್ದ್ ದಾದಂಡಲ ಹೆಲ್ಪ್ ಬೋಡಾ ಪನ್ ಯಾನ್ ಮನ್ಪುವೆ.
ಹ್ಮ್ ಹ್ಮ್
ಎನ್ನ ಫ್ರೆಂಡ್ಸ್ ಎನ್ನ ಸರ್ಕಲ್ ಮನ್ಪೆರ್.
ಓಕೆ, ಪೂರ ಹೆಲ್ಪ್ ಮನ್ಪೆರ್ ಹೆಲ್ಪ್ ಉಲ್ಲೆರ್.
ಹೆಲ್ಪ್ ಉಲ್ಲೆರ್ ಹೆಲ್ಪ್ ಉಲ್ಲೆರ್ ಹೆಲ್ಪ್.
ಸುರಕ್ಷಗ್ ಇತ್ತೆ ಆರ್ಡರ್ಸ್ ಎಂಚ ಉಂಡು?
ಹಾ ಇತ್ತೆ ಬರ್ಪುಂಡು ಪಂಡ ಮದ್ಮೆದ ಸೀಸನ್ ಅತ್ತ ಇಲ್ಲೊಕ್ಕೆಲ್ದ ಸೀಸನ್ ಅಂಚ ಪೂರ ಇತ್ತುಂಡ ಟೈ ಪಂಡ ಪುರ್ಸೊತು ಇಪ್ಪುಜಿ ಒರೊರ ಆ ಟೈಮ್ ಇಪ್ಪುಜಿ ಆ ಅಂಚ.
ಬರೊಂದುಂಡು. ಟೈಮ್ ಟೈಮ್ ಇಪ್ಪುನಗ ಭಜನೆ ಆರ್ಟ್ ಬುಡ್ದು ಬೇತೆ ಆಯ್ತಾ ಮಾತ ಮಲ್ಪುವರ್?
ಆ ಬೇತೆ ಯಕ್ಷಗಾನ ಒರೊರ ಇತ್ತಂಡ ಪೋಪೆ ಲೆತ್ ಯಕ್ಷಗಾನ ಆರ್ಟಿಸ್ಟ್.
ಯಕ್ಷಗಾನ ಆರ್ಟಿಸ್ಟ್ ಇದು ಅಂದ ದಾದಾ ಓ ವೇಷ ಪಾಡುವರು
ದುಂಬು ಪಂಡ ವೇಷಂದ್ ಬ ದೇವೇಂದ್ರ ಬಾಲ ಅಂಚ ಪೂರ ಎಲ್ಲೆಲ್ಲಿಯ ವೇಷ ಪಂಡ ಯಾನ್ ಕಲ್ತನ ಮೂಜಿ ವರ್ಷ ಐಕ್ ಪಂಡ ಏತೋ ವರ್ಷ ಏತೋ ವರ್ಷ ಕಲ್ತಂಡಲ ಯಕ್ಷಗಾನ ಅವು ಕಲ್ತದ ಮುಗ್ಯುಣುಂದಿಜ್ಜಿ.
ಇಲ್ಲ
ಯಾನ್ ಕಲ್ತನ ಮೂಜಿ ವರ್ಷ ಅರುಣ್ ಕುಮಾರ್ dharmasthala ಅಂದ್ ಎಸ್ ಡಿ ಎಮ್ ಕಾಲೇಜ್ ಡಿಪ್ಪುನ ಕಲ್ತನ.
ಹ್ಞೂ
ಅಲ್ಪದಾದ ಪಂಡ ಎಸ್ ಡಿ ಎಂ ಕಲಾವೈಭವ ಅಂದ್ ಒಂಜಿ ಟೀಮ್ ಉಂಡು. ಅಲ್ಪ ಅವು ಯಕ್ಷಗಾನ ಅಂದ್ ಬೇತನೆ ಯಕ್ಷಗಾನ ಬ್ಯಾಲೆಟ್ ಅಂದ್ ಉಂಡು. ಅಲ್ಪ ಇಪ್ಪುನಗ ಐಕ್ ಲೆಪ್ಪುವೆರ್ ಯಕ್ಷಗಾನ ಅಂದು ಎಸ್ ಡಿ ಎಮ್ ದ ಕಲಾವೈಭವ ಅಂಡಲ್ ಪ್ರೋಗ್ರಾಮ್ ಇತ್ತಂಡ ಲೆಪ್ಪುವೆರ್, ಸೀನಿಯರ್ಸ್ ಏನಾರ ಇತ್ತಂಡ ಲೆಪ್ಪುವೆರ್, ಐಕ್ ಪೋಪೆ.
ಹ್ಞೂ ಯಕ್ಷಗಾನ ಎಂಚ ಕಲ್ಪರ ಕಷ್ಟನಾ?
ಆ ಪಂಡ ಇರೆಗ್ ಭರತನಾಟ್ಯ ಅತ್ತಂಡ ಓಂಡ ಟಚ್ ಇತ್ತಂಡ ಯಕ್ಷಗಾನ ಈಸಿ.
ಇರೇ ಭರತನಾಟ್ಯ ಟಚ್ ಉಂಡಾ?
ಈಸಿ ಯಾನ್ ಎಲ್ಲೆ ಪುನಗ ಪಾಡ್ದಿತ್ತೆ ಭರತನಾಟ್ಯ ಮೇಕಪ್ ಪೂರ ಪಾಡ್ದು ಡ್ರೆಸ್ ಡ್ರೆಸ್ಸಿಂಗ್ ಪೂರ. ಐಡ್ದ್ ಬೊಕ್ಕ ಅವು ಒಂಚೂರು ಎಂಕ್ ಪಂಡ ಅವೇ ಡಾನ್ಸ್ ಪೂರ ಈ ಫೋಕ್ ಡಾನ್ಸ್ ಜನಪದ ನೃತ್ಯ ಪನ್ಪೆರ್ ಆತ, ಐತ ಪೂರ ಎಂಕ್ ಇಂಟ್ರೆಸ್ಟ್ ಇತ್ತಂಡ್.
ಹ್ಞೂ
ಅಂಚಾದ್ ಎಂಕ್ ಯಕ್ಷಗಾನ ಚೂರು ಈಸಿ ಆಂಡ್ ಕಲ್ಪರೆ.
ಓಕೆ, ಆಲ್ the best ಇರೆಗೆ.
Thank you.
S, ಇದು ಒಬ್ಬರು ಕಲಾವಿದೆಯ ಮಾತು. ಬಹಳ ವಿಶೇಷವಾಗಿ ರಂಗೋಲಿ ಅಥವಾ ಮಂಡಲ ಚಿತ್ರ, ಅದರ ಜೊತೆ ಬೇರೆ ಬೇರೆ ಆರ್ಟ್ಗಳನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಜೊತೆಗೆ ಮಾಡಿದ್ದಾರೆ. ಅಕ್ಕಿಯಲ್ಲಿ ಚಿತ್ರವನ್ನು, ಹನುಮಾನ್ನ ಚಿತ್ರವನ್ನು ಬಿಡಿಸಿ ಬಜರಂಗ ಬಲಿಯನ್ನು ಉಳಿಸಿಕೊಂಡಂಥವ್ರು ಅಂತ ಇವರನ್ನು ಕರಿಬೋದು. ಅದರ ಜೊತೆಗೆ ಎರಡು ದಾಖಲೆ, ಒಂದು ಇಂಡಿಯಾದಲ್ಲಿ ಒಂದು ವಿಶ್ವ ದಾಖಲೆ, ಎರಡು ದಾಖಲೆಯನ್ನು ಕೂಡ ಮಾಡಿದ್ದಾರೆ. ಇವರು ನಮ್ಮ ಊರಿನ ಪ್ರತಿಭೆ, ನಮ್ಮ ಊರಿನ ಲಾಯಿಲದ ಕನ್ನಾಜೆಯ ಹುಡುಗಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಮ್ಗೆ ಖುಷಿ ಇದೆ. ಈ ವರದಿಯನ್ನು ಈಗ ಕೊನೆಗೊಳಿಸ್ತಾ ಇದ್ದೇವೆ. ಅದರ ಜೊತೆಗೆ ಅವರಿಗೆ ಶುಭಾಶಯವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕೊನೆಯಲ್ಲಿ ಸೈನ್ ಆಫ್ ಇರೋದಿಲ್ಲ, ಯಾಕಂದರೆ ನಮ್ಮ ಜೊತೆಗೆ ಕ್ಯಾಮರಾದಲ್ಲಿ ದಿವಾಕರ್ ಇದ್ದಾರೆ. ಸೈನ್ ಆಫ್ ಇರೋದಿಲ್ಲ, ಯಾಕೆಂದರೆ ಸೈನ್ ಆಫ್ ಬದಲು ಅವರ ಹಾಡಿನ ಮೂಲಕ ಎಂಡ್ ಮಾಡ್ತಾ ಇದ್ದೇವೆ. ನೀವು ಕೊನೆಯದಾಗಿ ಒಂದು ಹಾಡು ಹೇಳಿ ಕಾರ್ಯಕ್ರಮವನ್ನು ಕೊನೆಗೊಳಿಸುವ.
ಏನು ಮಾಯೆಯೋ ಕಾಣೆನು ತಾಯೇ, ಏನು ಮೋಡಿಯೋ ಅರಿಯೆನು ತಾಯೇ, ಮರೆಯಲಾರೆ ನಿನ್ನ ಸುಂದರ ಮೊಗವನ್ನ, ಮನ ಸೆಳೆಯುವ ಕಂಗಳನ, ಆ ಹುನಗೆ ಚೆಲುವನ್ನ, ಸರ್ವಮಂಗಳೇ ಸರ್ವಶಕ್ತಿ ಮೂಕಾಂಬಿಕೆ ನಿನ್ನ ಅಮ್ಮ ಎಂದು ಕೂಗಿದರೆ ಮೈನವಿರೇಳುವುದು, ಅಮ್ಮ ಎಂದು ಹಾಡಿದರೆ ಮನವೇ ಕುಣಿಯುವುದು, ಮನವೇ ಕುಣಿಯುವುದು.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.